ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ತಿಂಗಳು 27ನೇ ತಾರೀಕು ಅಂದರೆ ಮೇ 27ನೇ ತಾರೀಕು ಅಮಾವಾಸ್ಯೆ. ಈ ಅಮಾವಾಸ್ಯೆಯನ್ನು ಜೇಷ್ಟ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಇದೇ ದಿನ ಶನಿ ಜಯಂತಿಯನ್ನು ಕೂಡ ಆಚರಣೆ ಮಾಡಲಾಗುತ್ತೆ. ಹಾಗಾಗಿ ಈ ದಿನದ ವಿಶೇಷತೆ ಪೂಜಾ ಸಮಯ ಅಲ್ಲದೆ ಸಾಡೆ ಸಾತಿ ನಡೀತಾ ಇರುವಂಥವರು ಈ ಒಂದು ಶುಭ ಸಮಯದಲ್ಲಿ ನೀವು ಶನೇಶ್ವರನ ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ ಆ ಭಗವಂತನ ಆಶೀರ್ವಾದದ ಜೊತೆಗೆ ಬರುವಂಥ ತೊಂದರೆ ತಾಪತ್ರಯಗಳನ್ನು ಕಡಿಮೆ ಮಾಡ್ಕೋಬಹುದು. ಅಲ್ಲದೆ ಇದೇ ದಿನ ಅಂದರೆ ಮಂಗಳವಾರ ವಿಶೇಷವಾಗಿ ಅಮಾವಾಸ್ಯೆ ಇರೋದ್ರಿಂದ, ಅಲ್ಲದೆ ಶನಿ ಜಯಂತಿ ಕೂಡ ಇರೋದ್ರಿಂದ ಈ ದಿನ ನಾವು ಆಂಜನೇಯನನ್ನು ಕೂಡ ಆರಾಧನೆ ಮಾಡಬೇಕು. ಈ ದಿನ ತಪ್ಪದೇ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಬೇಕು. ನಾವು ಯಾವುದೇ ಪೂಜೆ ಮಾಡಿದ್ರು, ಮಂತ್ರ ಪಠನೆ ಮಾಡಿದ್ರು ಒಳ್ಳೆ ಶುಭ ಸಮಯದಲ್ಲಿ, ಶುಭ ಯೋಗಗಳು ಇರೋವಂಥ ಸಮಯದಲ್ಲಿ ನಾವು ಮಾಡೋದ್ರಿಂದ ಅದರ ಫಲ ನಮಗಿನ್ನೂ ಹೆಚ್ಚಾಗಿ ಸಿಗುತ್ತೆ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. 26ನೇ ತಾರೀಕು ಸೋಮವಾರ ಮಧ್ಯಾಹ್ನ 12:10 ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಅಂದರೆ 27ನೇ ತಾರೀಕು ಮಂಗಳವಾರ ಬೆಳಗ್ಗೆ 8:30 ಮುಗಿದೋಗ್ಬಿಡುತ್ತೆ. ಆದರೂ ನಮಗೆ ಉದಯ ಕಾಲದಲ್ಲಿ ಅಮಾವಾಸ್ಯೆ ಇರೋದ್ರಿಂದ ಆ ದಿನ ಪೂರ್ತಿ ಅಮಾವಾಸ್ಯೆ ಲೆಕ್ಕ ಬರುತ್ತೆ. ಅದರಲ್ಲೂ ಒಂದು ಒಳ್ಳೆ ಶುಭ ಸಮಯ, ಸರ್ವಾರ್ಥ ಸಿದ್ಧಿ ಯೋಗ ಇರುವಂಥ ಸಮಯದಲ್ಲಿ ನೀವು ಪೂಜೆ ಮಾಡೋದ್ರಿಂದ ಅಥವಾ ಮಂತ್ರಪಠನೆ ಮಾಡೋದ್ರಿಂದ ನೀವು ಮಾಡಿರೋಂಥ ಪೂಜೆಗೆ ಹೆಚ್ಚಿನ ಫಲ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅದು ಯಾವ ಸಮಯ ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆ ದಿನ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಬೆಳಗ್ಗೆ 5:25 5:30 ಇರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಅಂದರೆ ಈ 5 ನಿಮಿಷದ ಅವಧಿಯಲ್ಲಿ ಪೂಜೆ ಎಲ್ಲ ಮುಗಿಸಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಅಂದರೆ ಬೆಳಗ್ಗೆ ಬೇಗನೆ ಪೂಜೆ ಮುಗಿಸ್ಕೊಳ್ಳಿ. ಹಿಂದಿನ ದಿನ ನೀವು ಎಲ್ಲ ಸಿದ್ಧತೆ ಮಾಡಿಟ್ಕೊಂಡಿದ್ರೆ ಬೆಳಗ್ಗೆ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆನ ಶುರು ಮಾಡಿದ್ರು ಕೂಡ ಬೆಳಗ್ಗೆ 5:30ಕ್ಕೆ ಪೂಜೆ ಮುಗಿಯೋ ಥರ ನೀವು ಸಿದ್ಧತೆಗಳನ್ನ ಮಾಡ್ಕೋಬೇಕು. ಈ ಸಮಯದಲ್ಲಿ ಬೆಳಗ್ಗೆ 5:25ರಿಂದ 5:30ಕ್ಕೆ ಈ ಒಂದು 5 ನಿಮಿಷದ ಅವಧಿಯಲ್ಲಿ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಆ ಸಮಯದಲ್ಲಿ ನಿಮ್ಮದೇನೇ ಪ್ರಾರ್ಥನೆ ಇದ್ರೂ ದೇವರ ಹತ್ರ ಬೇಡ್ಕೊಳ್ಳಿ. ಅದ್ರ ಜೊತೆಗೆ ಹನುಮಾನ್ ಚಾಲೀಸ ಓದುವಂಥದ್ದು ಅಥವಾ ಓಂ ಶಂ ಶನೇಶ್ಚರಾಯ ನಮಃ ಅಂತ 108 ಸಲ ಶನೇಶ್ಚರ ಮಂತ್ರವನ್ನು ಪಠನೆ ಮಾಡುವಂಥದ್ದು. ಈ ರೀತಿ ಶನೇಶ್ಚರನಿಗೆ ಸಂಬಂಧಪಟ್ಟಂಥ ಯಾವುದೇ ಮಂತ್ರ ಆಗಿರಬಹುದು, ಅದನ್ನು ನೀವು ಪಠನೆ ಮಾಡಬೇಕು. 5 ನಿಮಿಷದಲ್ಲಿ ಹೇಳೋಕ್ಕಾಗತ್ತಾ ಅಂತ ಯೋಚನೆ ಮಾಡಬೇಡಿ. ನೀವು ಪೂಜೆನ ಶುರು ಮಾಡಿ 5:30 ಒಳಗಾಗಿ ನಿಮ್ಮ ಪೂಜೆ ಮುಗಿಯೋ ಥರ ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಪೂಜೆನ ಶುರು ಮಾಡ್ಕೊಳ್ಳಿ. ಬೆಳಗ್ಗೆ 4:30ಗೂ ಕೂಡ ನೀವು ಶುರು ಮಾಡ್ಕೋಬಹುದು, 5 ಗಂಟೆಗೆ ಶುರು ಮಾಡ್ಕೋಬಹುದು. ಒಟ್ಟಿನಲ್ಲಿ 5:30ಕ್ಕೆ ಪೂಜೆ ಮುಗಿಯೋ ಥರ ನೋಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಅದಾದಮೇಲೆ ಕೂಡ ಪೂಜೆ ಮಾಡಬಹುದು, ಒಳ್ಳೆಯ ಸಮಯ ಇದ್ದೇ ಇರುತ್ತೆ. ಆ ದಿನ ಪೂರ್ತಿ ಸುಕರ್ಮ ಯೋಗ ಇರುತ್ತೆ. ಅಂದರೆ ಬೆಳಗ್ಗೆಯಿಂದ ರಾತ್ರಿ 10:30ರ ತನಕ ಕೂಡ ಸುಕರ್ಮ ಯೋಗ ಇರುತ್ತೆ. ಹಾಗಾಗಿ ಬೆಳಗ್ಗೆ ಅಥವಾ ಸಂಜೆ ನೀವು ಪೂಜೆ ಮಾಡ್ಕೋಬೋದು. ನೀವು ಹಿಂದಿನ ದಿನ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ಈಗ ನಾನು ಹೇಳಿದ ಹಾಗೆ ಸರ್ವಾರ್ಥ ಸಿದ್ಧಿ ಯೋಗ ಇರುವಂಥ ಸಮಯದಲ್ಲಿ ನಿಮ್ಮ ಪೂಜೆಯನ್ನು ಮುಗಿಸಬಹುದು. ಆ ಸಮಯದಲ್ಲಿ ಏನೇ ನಿಮ್ಮ ಮನಸ್ಸಲ್ಲಿ ಕೋರಿಕೆ ಇದ್ದರೂ, ಪ್ರಾರ್ಥನೆ ಇದ್ದರೂ ಭಗವಂತನ ಹತ್ರ ಬೇಡ್ಕೊಳ್ಳಿ. ಸರ್ವಾರ್ಥ ಸಿದ್ಧಿ ಅಂತಂದರೆ ನಿಮ್ಮ ಬೇಡಿಕೆ ಏನೇ ಇದ್ದರೂ ಕೂಡ ಅದು ಸಿದ್ಧಿ ಆಗುತ್ತೆ ಅಂತ ಅರ್ಥ. ಹಾಗಾಗಿ ಹೇಳ್ತಾ ಇದ್ದೀನಿ, ತಪ್ಪದೇ ಸಾಧ್ಯ ಆದವರು ಈ ಸಮಯದಲ್ಲಿ ಪೂಜೆ ಮಾಡಿ. ಇನ್ನು ಪೂಜೆ ಯಾವ ರೀತಿ ಮಾಡಬೇಕು? ಅಮಾವಾಸ್ಯೆ ಪೂಜೆ ನೀವೆಲ್ಲರೂ ಕೂಡ ಮಾಡೇ ಮಾಡ್ತೀರಾ. ಚೆನ್ನಾಗಿ ಪೂಜೆ ಮಾಡಿ, ಒಳ್ಳೆ ಸುವಾಸನೆ ಇರುವಂಥ ಹೂಗಳನ್ನ ದೇವರಿಗೆ ಅರ್ಪಿಸಿ. ಆ ದಿನ ವಿಶೇಷವಾಗಿ ಶನೇಶ್ವರ ಜಯಂತಿಯನ್ನು ಆಚರಣೆ ಮಾಡೋದ್ರಿಂದ ಬೆಳಗ್ಗೆ ಬೇಗ ಎದ್ದು ನೆತ್ತಿಗೆ ಒಂದು ಸ್ವಲ್ಪ ಎಳ್ಳೆಣ್ಣೆನ ಹಚ್ಕೊಂಡು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಪೂಜಾ ಸಿದ್ಧತೆಯೆಲ್ಲ ಮಾಡ್ಕೊಳ್ಳಿ. ಸಾಧ್ಯವಾದರೆ ದೇವಸ್ಥಾನಕ್ಕೆ ದೇವರ ಅಭಿಷೇಕಕ್ಕೆ ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡಿ, ತುಂಬ ಒಳ್ಳೆಯದು. ಸಾಧ್ಯ ಆಗಲ್ಲ, ಮನೆ ಅಕ್ಕಪಕ್ಕ ದೇವಸ್ಥಾನಗಳು ಇಲ್ಲ ಅಂತ ಅನ್ನೋರು ಅರಳಿ ಮರದ ಹತ್ರನೂ ಕೂಡ 2 ಮಣ್ಣಿನ ದೀಪಕ್ಕೆ ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಬಿಟ್ಟು ಬನ್ನಿ. ಇದು ಕೂಡ ಶನಿ ದೋಷ ನಿವಾರಣೆಗೆ, ಸಾಡೆ ಸಾತಿ ನಡೀತಾ ಇದ್ದರೆ ಅದರ ಪ್ರಭಾವ ಕೂಡ ಕಡಿಮೆ ಆಗ್ತಾ ಬರುತ್ತೆ. ತಪ್ಪದೇ ಈ ದಿನ ಈ ಒಂದು ಕೆಲಸನ ಮಾಡಿ. ಈಗ ನಾನು ಹೇಳಿರುವಂಥ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ತಪ್ಪದೇ ಈ ದಿನ ಶನೇಶ್ವರನ ಮಂತ್ರ ಜೊತೆಗೆ ಹನುಮಾನ್ ಚಾಲೀಸವನ್ನು ಓದಲೇಬೇಕು. ಪ್ರತಿಯೊಬ್ಬರು ಕೂಡ ಓದಿ. ಓದೋದಕ್ಕೆ ಬರಲ್ಲ ಅನ್ನೋರು ಕೇಳೋ ಅಂಥ ಪ್ರಯತ್ನನಾದರೂ ಮಾಡಿ, ತುಂಬಾ ಒಳ್ಳೆಯದು. ವಿಡಿಯೋನ ತಡವಾಗಿ ಹಾಕ್ತಾ ಇದ್ದೀನಿ, ಹಾಗಾಗಿ ಹೇಳಬೇಕಾಗಿರುವಂಥ ವಿಚಾರನ ಚುಟುಕಾಗಿ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?